ಜನ ಇದ್ದಾರೆ ವಿದ್ಯಾರ್ಥಿಗಳು ಹದಿಮೂರು ಸಾವಿರದ ವಿದ್ಯಾರ್ಥಿನಿಯರು ಹದಿನಾಲ್ಕು ಸಾವಿರದ ಮೂವತ್ತು ಜನ ಇದ್ದಾರೆ ಆರ್ಟ್ಸ್ ಗ್ರೂಪ್ ಅಂತ ತಗೊಂಡಿದ್ರೆ ಐದು ಸಾವಿರ ನಾನೂರ ಹದಿಮೂರು ಜನ ಇದ್ದಾರೆ ಕಾಮರ್ಸ್ ವಿಭಾಗದಲ್ಲಿ ಎಂಟು ಸಾವಿರದ ನಾನೂರ ಅರವತ್ನಾಲ್ಕು ಜನ ಇದ್ದಾರೆ ಸೈನ್ಸ್ ವಿಭಾಗದಲ್ಲಿ ಹದಿಮೂರು ಸಾವಿರದ ತೊಂಬೈನೂರ ಐವತ್ತೆಂಟು ವಿದ್ಯಾರ್ಥಿಗಳು ಇದ್ದಾರೆ ಇದರಲ್ಲಿ ಒಟ್ಟು ನಮ್ಮಲ್ಲಿ ಇರುವ ಕಾಲೇಜುಗಳ ಸಂಖ್ಯೆ ನೂರ ಎಪ್ಪತ್ ಇದೆ ಇದರಲ್ಲಿ ನಾವು ಪರೀಕ್ಷಾ ಕೇಂದ್ರಗಳಾಗಿ ನಾವು ಗುರುತಿಸಿರುವುದು ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ನಲವತ್ತು ಒಂದು ಸೆಂಟರ್ಗಳು ಇದ್ದಾವೆ ಸೊ ಇದರಲ್ಲಿ ವೇಳಾಪಟ್ಟಿ ಈಗಾಗಲೇ ಪ್ರಕಟಣೆ ಆಗಿದೆ ಸೊ ಪಿ ಯು ಪರೀಕ್ಷೆ ಮಾರ್ಚ್ ಒಂದನೇ ತಾರೀಕಿಂದ ಮಾರ್ಚ್ ಇಪ್ಪತ್ತನೇ ತಾರೀಕು ವರೆಗೆ ನಡೆಯಲಿದೆ ಅದರಲ್ಲಿ ನಾವು ಸಾಮಾನ್ಯವಾಗಿ ಪರೀಕ್ಷೆಗೆ ನಾವು ಯಾವ ರೀತಿಯಲ್ಲಿ ಪ್ರಿಪರೇಷನ್ಸ್ ಮಾಡ್ತಾ ಇದ್ದೀವಿ ಪ್ರತಿ ವರ್ಷವೂ ಕೂಡ ಅದರಂತೆ ಎಲ್ಲ ರೀತಿಯ ಕ್ರಮಗಳನ್ನು ನಾವು ತಗೊಂತೀವಿ ಉದಾಹರಣೆಗೆ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾ ಚೀಫ್ ಅನ್ನು ಅಪಾಯಿಂಟ್ ಮಾಡೋದ್ರಿಂದ ಹಿಡಿದು ಬೇರೆ ಬೇರೆ ಹ್ಯೂಮನ್ ರಿಸೋರ್ಸಲ್ಲಿ ಯಾವ್ಯಾವ ಹಂತದಲ್ಲಿ ಬೇಕೋ ಅದೆಲ್ಲ ಕೂಡ ಅಪಾಯಿಂಟ್ಮೆಂಟ್ ಅನ್ನು ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ ಅದಲ್ಲದೆ ನಾವು ರೂಟ್ ಆಫೀಸರ್ಸ್ ಅಂತ ನಾವು ಮಾಡಿರ್ತೀವಿ ಪ್ರಶ್ನೆ ಪತ್ರಿಕೆಗಳನ್ನು ವಿವಿಧ ಕಾಲೇಜುಗಳಿಗೆ ನೀಡುವುದಕ್ಕೆ ಕೂಡ ರೂಟ್ ಆಫೀಸರ್ ಹದಿನೈದು ರೂಟ್ ಅನ್ನು ಪಿಯು ಎಕ್ಸಾಮ್ಗೆ ನಾವು ಮಾಡಿಕೊಂಡಿದ್ದೀವಿ ಕೂಡ ನಾವು ಪರೀಕ್ಷೆ ಪತ್ರಿಕೆಯನ್ನು ತಗೊಳ್ಬೇಕಾದ್ರಲ್ಲಿ ಕೂಡ ತ್ರೀ ಮ್ಯಾನ್ ಕಮಿಟಿಯನ್ನು ಕೂಡ ಬೋರ್ಡ್ ಡೈರೆಕ್ಷನ್ ಮೇಲೆಗೆ ನಾವು ಅಪಾಯಿಂಟ್ ಮಾಡಿದೀವಿ ಅದರಲ್ಲಿ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಪಿಯು ಡೈರೆಕ್ ಡಿ ಪಿ ಯು ಅವರು ಹಾಗೂ ಡಿಸ್ಟ್ರಿಕ್ಟ್ ಟ್ರೆಜರಿ ಆಫೀಸರ್ ಮೂರು ಜನ ಒಳಗೊಂಡಂತೆ ಒಂದು ತ್ರೀ ಸದಸ್ಯರ ಸಮಿತಿಯನ್ನು ನಾವು ರಚನೆ ಮಾಡಿದಿವಿ ಸೊ ಅವರು ಪ್ರಶ್ನೆ ಪತ್ರಿಕೆಗಳನ್ನು ಅವರು ಸ್ವೀಕೃತ ಮಾಡ್ತಾರೆ ಮತ್ತೆ ಟ್ರೆಜರಿನಲ್ಲಿ ನಾವು ಸಂಗ್ರಹಣೆ ಮಾಡ್ತೀವಿ ಪಿ ಯು ಎಕ್ಸಾಮ್ಗೆ ಗೆ ತಕ್ಕ ಇದರಲ್ಲಿ ನಾವು ಹೇಳಬೇಕಾದ್ರೆ ಡಿಸ್ಟ್ರಿಕ್ಟ್ ಟ್ರೆಜರಿನಲ್ಲಿ ನಾವು ಸಂಗ್ರಹಣೆ ಮಾಡ್ತೀವಿ ಅಲ್ಲಿನೂ ಸಹ ಬಯೋಮೆಟ್ರಿಕ್ ಅನ್ನು ಕೂಡ ನಾವು ಅಳವಡಿಸಿದೀವಿ ಯಾಕಂದ್ರೆ ಪರೀಕ್ಷೆನಲ್ಲಿ ಪಾರದರ್ಶಕತೆ ಹಾಗೂ ಇದನ್ನು ಪರೀಕ್ಷೆ ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಕರೆಕ್ಟ್ ಆಗಿ ಅದನ್ನು ಸಂಗ್ರಹಣೆ ಮಾಡಬೇಕಂತ ಉದ್ದೇಶದಿಂದ ಎಲ್ಲ ಟ್ರೆಜರಿಗಳನ್ನು ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ತಾಲೂಕ್ ಟ್ರೆಜರಿಯನ್ನು ಕೂಡ ನಾವು ಉಪಯೋಗ ಮಾಡ್ತೀವಿ ಸೊ ಅಲ್ಲಿನೂ ಸಹ ನಾವು ಸಿಟಿವಿ ಕ್ಯಾಮರಾಗಳನ್ನು ಕೂಡ ಅಳವಡಿಸಿದೀವಿ ಸೊ ಅದನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದನ್ನು ವೀಕ್ಷಣೆ ಮಾಡಕ್ಕೆ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಈಗಾಗಲೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮೂರು ತಂಡವನ್ನು ರಚಿಸಿ ಅದನ್ನು ಕೂಡ ಮಾನಿಟರ್ ಮಾಡೋದಕ್ಕೆ ಕೂಡ ವ್ಯವಸ್ಥೆ ಮಾಡಿದೀವಿ ಸೊ ಇದು ಪ್ರತಿ ವರ್ಷನೂ ನಾವು ಮಾಡುವಂಥದ್ದು ನಮ್ಮ ಜಿಲ್ಲೆಗೆ ನಾವು ತಗೊಂಡಿದ್ರೆ ಸೂಕ್ಷ್ಮ ಅತಿಸೂಕ್ಷ್ಮ ಪರೀಕ್ಷೆ ಕೇಂದ್ರಗಳು ಯಾವುದೂ ಇಲ್ಲ ಪೀಯುವುದರಲ್ಲಿ ಯಾವುದೂ ಇಲ್ಲ ಆದ್ರೆ ಈ ವರ್ಷ ನಾವು ಹೊಸದಾಗಿ ನಾವು ಏನು ಪಾರದರ್ಶಕತೆಯನ್ನು ಹೆಚ್ಚು ಮಾಡಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ ಹಿಂದಿನ ವರ್ಷದಿಂದ ನಮಗೆ ಗೊತ್ತಿದೆ ಎಲ್ಲಾ ಪರೀಕ್ಷಾ ನಾವು ಕೇಂದ್ರಗಳಲ್ಲಿ ಕ್ಯಾಮರಾಗಳನ್ನು ಅಳವಡಿಸಿದೀವಿ ಸೊ ಅದೇ ರೀತಿಯಲ್ಲಿ ಈ ವರ್ಷನೂ ಸಹ ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿನೂ ಕೂಡ ಸಿ ಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸುವ ಜೊತೆಗೆ ಅದನ್ನು ಲೈವ್ ಟೆಲಿಕಾಸ್ಟ್ ವೆಬ್ ಕಾಸ್ಟಿಂಗ್ ಕೂಡ ಜಿಲ್ಲಾ ಮಟ್ಟದಲ್ಲಿ ನಡೀತದೆ ಈಗಾಗಲೇ ಸಿಇಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಮಾನಿಟರ್ ಮಾಡೋದಕ್ಕೆ ಒಂದು ಲೈವ್ ವೆಬ್ ಕಾಸ್ಟಿಂಗ್ ಸ್ಟೇಷನ್ ಅನ್ನು ಕಂಟ್ರೋಲ್ ರೂಮ್ ಅನ್ನು ಕೂಡ ಸ್ಥಾಪನೆ ಮಾಡಿದ್ದೀವಿ ಸೊ ಅದು ಕೂಡ ಈಗ ಚಾಲ್ತಿನಲ್ಲಿ ಇದೆ ಸೊ ಎಲ್ಲ ಸಿ ವಿ ಕ್ಯಾಮರಾಗಳನ್ನು ಕೂಡ ಇಲ್ಲಿ ಜಿಲ್ಲಾ ಮಟ್ಟದಿಂದನೇ ವೀಕ್ಷಣೆ ಮಾಡೋದಕ್ಕೆ ನಮಗೆ ಇಲ್ಲಿ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ